ಬೀದರ್ ಜಿಲ್ಲೆಯ ಹುಮನಾಬಾದ್ ತಾಲೂಕಿನಲ್ಲಿ ಅಗ್ನಿ ಸುರಕ್ಷತಾ ವರ್ಗ ಮತ್ತು ತುರ್ತು ಸಿದ್ಧತೆಯ ಅಣುಕು ಡ್ರಿಲ್ಗಳನ್ನು ನಡೆಸಲಾಯಿತು. ಫ್ಯೂರಜನ್ ಲ್ಯಾಬ್ಸ್ ಪ್ರೈವೇಟ್ ಲಿಮಿಟೆಡ್ ಹುಮನಾಬಾದ್ ಇಂಡಸ್ಟ್ರಿ ಏರಿಯಾದಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಲಾಯಿತು. ಅಗ್ನಿಶಾಮಕ ಅಧಿಕಾರಿ ಪ್ರವೀಣ್ ಮತ್ತು ಸಿಬ್ಬಂದಿ ವರ್ಗ ಮತ್ತು ಕಂಪನಿ ಮ್ಯಾನೇಜರ್ ಸುಧಾಕರ್ ಖನ್ನಾ ಹಾಗೂ ಪರಿಸರ ಆರೋಗ್ಯ ಮತ್ತು ಸುರಕ್ಷತೆ ಅಧಿಕಾರಿ ಎಚ್ ಶಿವಶರಣ ರೆಡ್ಡಿ ಹಾಗೂ ಮುರಳೀಕೃಷ್ಣ ಮತ್ತು ಸಿಬ್ಬಂದಿ ವರ್ಗದವರು ಭಾಗವಹಿಸಿದರು.
हाय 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 हाय, सारा सीधे मोबाइल छतरी से छतरी।
एग्जॉस्ट करता बाहर, वो इंटेक भी करता, प्राइमिंग सिस्टम है, प्राइमिंग से इंटेक करके वन एग्जॉस्ट भी करता।
हम्म।
आप कहाँ पर ऐसे कंपनी, बड़ा कंपनी रहे तो हम वहाँ कंपनी के हाइड्रेंट को लगा के पानी लेके हाइड्रेंट से बाहर भी हमारे पास सभी पूछते हैं, फायर फाइटिंग वाला कौन सा केमिकल यूज, कौन सा भी हम केमिकल यूज नहीं करता, ओनली वाटर।